Chikkaballapur ತಾಲೂಕಿನ ದೊಡ್ಡ ಕಿರಿಗಂಬಿ ಮತ್ತು ಚಿಕ್ಕ ಕಿರಿಗಂಬಿಗೆ ಹೋಗುವಂಥ ಕಾಲುದಾರಿ ಜಲ್ಲಳ್ಳಿ ಮತ್ತು ಹಲವಾರು ಹಳ್ಳಿಗಳಿಗೆ ಸಂಪರ್ಕವಾಗಿರ್ತಕ್ಕಂಥ ಈ ಒಂದು ರಸ್ತೆಯನ್ನು ಅವರು ಪುಟ್ ಖರಾಬು ಮತ್ತು ನೆಕ್ಸ್ಟ್ ಬೇರೆ ಬೇರೆ ಒಂದು ಸರ್ಕಾರದ ಜಾಗವನ್ನು ಆಕ್ರಮಿಸ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಅಂತ ಅಲ್ಲಿನ ಎಲ್ಲ ಗ್ರಾಮಸ್ಥರುಗಳು ಎಲ್ಲ ಗ್ರಾಮಗಳಿಂದ ಇಲ್ಲಿ ರೋಡ್ ಮಾಡೋದಕ್ಕೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು. ಆ ಮನವಿಯಂತೆ ಸರ್ಕಾರವು ಈ ಒಂದು ರೋಡನ್ನು ಮಾಡೋಕ್ಕೆ ಅನುಮತಿ ಕೊಟ್ಟಿತ್ತು. ಆದರೆ ಅದರ ಪ್ರಕಾರವಾಗಿ ಇಲ್ಲಿ ಆ ಪಕ್ಕದ ಜಮೀನವರು ಇಲ್ಲಿ ಮಾಡಬೇಡಿ, ಇದು ನಮಗೆ ಬರುತ್ತೆ, ನಮ್ಮ ಒಂದು ಜಮೀನಲ್ಲಿ ಏನಕ್ಕೆ ತೆಗಿತೀರಾ, ಎಲ್ಲರಿಗೂ ಕೊಡೋದಕ್ಕೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಈ ಬೆಳಗ್ಗೆ ಬೆಳ್ಳಂ ಬೆಳಗ್ಗೆನೆ ತುಂಬ ತುಂಬ ಹೋರಾಟ ಮತ್ತು ಗ್ರಾಮಸ್ಥರು ಮತ್ತು ಜಮೀನು ಮಾಲೀಕರ ನಡುವೆ ಹೊಡೆದಾಟಗಳಾಗಿದೆ. ಸೊ ಇದ್ರ ಬಗ್ಗೆ ಸವಿಸ್ತರವಾಗಿ ಇಲ್ಲಿನ ಎಲ್ಲ ಗ್ರಾಮಸ್ಥರು ಸೇರಿದ್ದಾರೆ. ಏನಾಗಿದೆ ಅನ್ನೋದ್ರ ಬಗ್ಗೆ ಅವ್ರ ಬಾಯಲ್ಲೇ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್, ಏನು ಈ ಒಂದು ಹೊಡೆದಾಟ? ನಾವು ಬರೋ ಅಷ್ಟರಲ್ಲೇ ಫುಲ್ ಜಗಳ ಆಗ್ತಿತ್ತು, ಏನಕ್ಕೆ?
ಸರ್ ನನ್ನ ಹೆಸರು ಯಶವಂತ್ ಅಂತ ಹೇಳಿ, ನಾವು ಸ್ಥಳೀಕರಲ್ಲಿ. ಸರ್ ಇಲ್ಲಿ ಏನಂದರೆ ಇಲ್ಲಿ ಈ ಕಡೆ ಒಂದು 3 ಹಳ್ಳಿಗಳಿದೆ ಸರ್. ಈ 3 ಹಳ್ಳಿಗಳಿಗೂ ರಸ್ತೆ ಇಲ್ಲ. ಸುಮಾರು ಒಂದು 200 ವರ್ಷಗಳಿಂದ ಕಾಲ್ದಾರಿಯಲ್ಲಿ ಓಡಾಡ್ತಾ ಇದ್ದಾರೆ. ಇಲ್ಲಿ ಇರೋ ಜನ ಎಲ್ಲ ಹಿಂದುಳಿದವರು, ಮತ್ತು ಏನು ಅಷ್ಟು ವಿದ್ಯಾಭ್ಯಾಸ ಗೊತ್ತಿಲ್ಲದೆ ಇರೋರು, ಅಲ್ಲಿ ಇಲ್ಲಿ ಕೂಲಿ ಕೂಲಿ ಕೆಲಸ ಮಾಡಿಕೊಂಡು ಬದುಕ್ತಾ ಇರೋಂಥ ಜನ. ಈ ಜನಗಳಿಗೆ ಏನಂದರೆ ಇವರು ಓಡಾಡಬೇಕಾದ್ರೆ ಒಂದು ಬಸ್ ಇಲ್ಲ ಊರಿಗೆ. ಈಗ ಸ್ಕೂಲ್ ಮಕ್ಳಿದ್ದಾರೆ, ಸ್ಕೂಲ್ ಮಕ್ಳು ಓಡಾಡಬೇಕಂದ್ರೆ ಬಸ್ ಇಲ್ಲ, ವೆಹಿಕಲ್ಸ್ ಇಲ್ಲ.
180 ಜನ ಬರ್ತಾರೆ ಸರ್ ಸ್ಕೂಲ್ ಹುಡುಗರು, ಕಾಲೇಜಿನಿಂದ ಹಿಡಿದು ಪ್ರೈಮರಿ ಸ್ಕೂಲ್ನಿಂದ ಹಿಡಿದು ಇಲ್ಲಿಗೆ ಬರ್ತಾ ಇದ್ದಾರೆ.
ಇನ್ನು
ದಾರಿ ಇಲ್ಲ. ಈ ದಾರಿ ಬಿಡ್ರಪ್ಪ, ನಾವು ಎಷ್ಟು ಕೇಳಿದ್ವಿ ಅಪ್ಪ, ಈಗ ಒಂದು 3 ಅಡಿ ಇಲ್ಲ 5 ಅಡಿ ಬಿಡ್ರಪ್ಪ ಸಾಕು ಅಂತ ಹೇಳಿದ್ವಿ. ಬಿಡಲ್ಲ ಅಂತ ಕಲ್ಲುಗಳೆತ್ತರು. ಇಲ್ಲಿ ಮೋರಿ ಮಾಡೋಕೆ ದಾರಿ ಗಲಾಟೆ ದೌರ್ಜನ್ಯ ಮಾಡಿ
ಮೋರಿನೇ ಮಾಡಿಕೊಡ್ತು.
5 ಸಲ JCB ಬಂದು ವಾಪಸ್
5 ಸರ್ತಿ JCB ಬಂದು ವಾಪಸ್ ಹೋಗಿರೋದು. ಇವತ್ತು ಏನಾಗ್ತದೋ ಅಂತೇಳ್ಬಿಟ್ಟು ಬಂದು
ನಾವೆಲ್ಲ ಬಂದಿದ್ದೀವಿ ಸ್ವಾಮಿ.
JCB ತಗೊಂಡು ಬಂದು ಮೋರಿಗೆ ಡ್ರೈನ್ ಆಗ್ತಾ ಇದ್ದೀವಿ, ಇಷ್ಟ ಆಗ್ತಾ ಇದೆ. ಇವರು ಈಗ ಅದು ಆಗಬಾರ್ದು ಅಂತೇಳಿ ಗಲಾಟೆ ಮಾಡ್ತಾ ಇರೋದು.
ಸ್ಕೂಲ್ ಮಕ್ಕಳು ತುಂಬಾ ತೊಂದರೆ ಆಗ್ತಾ ಇದೆ.
ಸ್ಕೂಲ್ ಹುಡುಗರು ಜಾಸ್ತಿ ತೊಂದರೆ ಸರ್.
ಇಲ್ಲಿ ನೀರು ತೋರಿಸಿ ಸರ್,
ನಾವು ಓಡಾಡೋಕೆ ಇಷ್ಟ ಸಾಕು.
ಇದೆಲ್ಲ ತೋರಿಸಿ, ಇದೆಲ್ಲ ತೆಗೀರಿ.
ಇದೆಲ್ಲ ಆ ನೀರು ಈಗ ಇಷ್ಟು
ಈಗ ಇದು DC ಅವರು ಮುಂದೆ ನಿಂತು ಇದು ಮಾಡಿಸ್ಬೋದು ಅಂತ ಯಾರಾದ್ರೂ ಒತ್ತಾಯ ಹಾಕಿದಾರಾ?
ಅರ್ಜಿ ಕೊಟ್ಟಿದ್ದೀವಿ.
ಅದಕ್ಕೋಸ್ಕರ DC ಅವ್ರು ಏನ್ ಹೇಳಿದ್ದಾರೆ ಇದ್ರ ಬಗ್ಗೆ?
ಇದ್ರ ಬಗ್ಗೆನಾ ಇದು ಸ್ಥಳ ತನಿಖೆಗೆ ತಹಸೀಲ್ದಾರ್ ಸಾಹೇಬ್ರನ್ನ ಹಾಕಿದ್ರು.
ಓಕೆ.
ಸ್ಥಳ ತನಿಖೆ ಮಾಡ್ಕೊಂಡು ಹೋಗಿದ್ದಾರೆ. ಆದ್ರೂ ಇವರು ನಮಗೆ ಪೊಸಿಷನ್ ಬಿಟ್ಕೊಡ್ತಾ ಇಲ್ಲ.
ಸರ್ ತಹಶೀಲ್ದಾರ್ ಬಂದಿದ್ರು, ಮತ್ತೆ ಇನ್ಸ್ಪೆಕ್ಟರ್ ಬಂದಿದ್ರು. ಇದೆಲ್ಲ ಕಡೆ ಸ್ಟೇಟ್ ನ್ಯೂಸ್ ಆಗಿದೆ ಸರ್. ಮತ್ತೆ ಜಿಲ್ಲಾಧಿಕಾರಿಗಳು, ಹಳೆ ಜಿಲ್ಲಾಧಿಕಾರಿಗಳಿದಾರಲ್ವಾ, ಹಳೆ ಜಿಲ್ಲಾಧಿಕಾರಿ ನಾಗರಾಜ್ ಸರ್ ಅವ್ರಿಗೂ ನಾವು ಒಂದು ಮನವಿನ ಕೊಟ್ಟಿದ್ವಿ. ಮತ್ತೆ ಇವ್ರು ಬಂದ್ಮೇಲೆ ಇವ್ರಿಗೂ ಕೊಟ್ವಿ. ಇದಾದ್ಮೇಲೆ ಸುಮಾರು ಸಲ ಹೋರಾಟವನ್ನು ಮಾಡಿದ್ವಿ, ಇಲ್ಲಿ ಧರಣಿ ಮಾಡಿದ್ವಿ. ಇಲ್ಲೆಲ್ಲ ಸ್ಕೂಲ್ ಸ್ಟೂಡೆಂಟ್ಗೆಲ್ಲ ತೊಂದರೆ ಆಗ್ತಾ ಇದೆ ಅಂತೇಳಿ ಮೊನ್ನೆ ಸುಮಾರು ಜನ ಇಲ್ಲಿ ನೀರಲ್ಲೆಲ್ಲ ಬಿದ್ದು ಮಕ್ಕಳು
3 ಸರ್ತಿ.
ಮೂರು ಸರ್ತಿ ರೋಡ್ ಬ್ಯಾನ್ ಮಾಡಿದ್ದೀವಿ ಸರ್ ನಾವು.
ನೋಡಿ ಸರ್, ಸ್ಕೂಲುಗಳು ಹಿಂಗ್ ಮಾಡಿದ್ರೆ
ನೀರಲ್ಲೆಲ್ಲ ಬಿದ್ದು ಮಕ್ಕಳು ಶೂಗಳೆಲ್ಲ ತೆಗೆದ್ಬಿಟ್ಟು ಕೈಲಿ ಇಟ್ಕೊಂಡೆಲ್ಲ ಓಡಾಡ್ತಾ ಇದ್ರು. ಇದೆಲ್ಲ ನೋಡೋಕ್ಕಾಗದೆ ಮೊನ್ನೆ ಕಟ್ಟಿಗೆ ಸೇತುವೆ ಎಲ್ಲ ಕಟ್ಟಿ ಆಮೇಲೆ ಅದೆಲ್ಲ ಬಿದ್ದೋಯ್ತು. ಸುಮಾರು ಸಲ ನಾವು ಎಷ್ಟೇ ಸಲ ಮನವಿ ಮಾಡಿದ್ರು ತಲೆ ಕೆಡಿಸ್ಕೊಂಡಿಲ್ಲ ಸರ್.
ಕಟ್ಟಿಗೆ ಸೇತುವೆ ಕಟ್ಟಿದ್ದೀವಿ ಸರ್.
ಮೊನ್ನೆ ಇವರು ಪ್ರದೀಪ್ ಸರ್ ಅವರು ಬಂದ್ರು ಇಲ್ಲಿ ಗಿಡ್ನಳ್ಳಿಗೆ ಬಂದಾಗ, ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡಿದಾಗ ಬಂದರು. ಬಂದ್ಬಿಟ್ಟು ಸರಿ ಈ ಥರ ಸಮಸ್ಯೆ ಇದೆಯಲ್ವಾ ಅಂತ ಹೇಳ್ಬಿಟ್ಟು ಸೇತುವೆಗೆ ನನ್ನ ಸೇತುವೆ ಮಾಡಿಸ್ಕೊಟ್ಟು ಮತ್ತೆ ರೋಡ್ ಮಾಡಿಸ್ತೀನಿ ಅಂತ ಹೇಳಿ ಅವ್ರು ಒಪ್ಕೊಂಡ್ರು. ಅದೇ ಪ್ರಕಾರವಾಗಿ ಮತ್ತೆ ಅವರು ಸೇತುವೆಗೆ ಒಂದು 5 ಲಕ್ಷ ಗ್ರಾಂಟ್ ಮಾಡಿದ್ರು MLA ಗ್ರಾಂಟಲ್ಲಿ.
50 lakh, 50 ಲಕ್ಷ ಹಾಕಿದ್ದಾರೆ ಸರ್.
ರೋಡ್ಗೆ 50 ಲಕ್ಷ, ಸೇತುವೆಗೆ ಒಂದು 5 ಲಕ್ಷ ಗ್ರಾಂಟ್ ಮಾಡಿದ್ರು. ಈಗ ಫಸ್ಟ್ ಸೇತುವೆ ಆಗಲಿ ಅಂತೇಳಿ. ನಾವು ಫಸ್ಟ್ ಟೈಮ್ ಬಂದಾಗ ಈಗ ಒಂದು 10 ದಿನದ ಹಿಂದೆ ಬಂದಾಗ ಇವ್ರು ಬಂದ್ಬಿಟ್ಟು ಇವರು ಗಿಡ್ನಳ್ಳಿ ಅವರು, ಇವರು ಕೆಂಪಣ್ಣ ಮತ್ತೆ ಮುನಿಶಾಮಿ, ಹರೀಶ್ ಮತ್ತೆ ಇನ್ನೊಬ್ರು ಯಾರು,
ಹೆಸರು ಇಲ್ಲಿ XYZ.
ಇವರೆಲ್ಲ ಸೇರ್ಕೊಂಡು ಮತ್ತೆ ಇಲ್ಲಿ ತಡೆ ಮಾಡಿಬಿಟ್ಟು ಇದನ್ನ ಕೆಲಸ ನಿಲ್ಲಿಸಿದ್ರು. ಹಂಗಾಗಿ ಮತ್ತೆ ಇನ್ನೊಂದ್ಸಲಿ ಹೋಗ್ಬಿಟ್ಟು ನಾವು ತಹಶೀಲ್ದಾರ್ನ ರಿಕ್ವೆಸ್ಟ್ ಮಾಡಿದಾಗ ಅವರು ಎಲ್ಲ ಬೇರೆ ಕಡೆಯಿಂದ ಒಂದು ಪರ್ಮಿಷನ್ ತಗೊಂಡು ನಮಗೆ ಪರ್ಮಿಷನ್ ಲೆಟರ್ ಕೊಟ್ಟರು, ಮಾಡಿಸ್ಬೋದು ನೀವು ಕೆಲಸ ಅಂತ ಹೇಳ್ಬಿಟ್ಟು.
ನಂಜುಂಡಪ್ಪನ ಮಕ್ಕಳು
ಈ ಗಿಡ್ನಳ್ಳಿ ಅವರು ನಮಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ.
ನಂಜುಂಡಪ್ಪ ಮಕ್ಕಳು,
ಅಂದ್ರೆ ರಸ್ತೆ ಬಿಡಬಾರ್ದು ಇವ್ರಿಗೆ, ಇವ್ರು ರಸ್ತೆ ಬಿಟ್ರೆ ಇವ್ರು ಚೆನ್ನಾಗಿ
ನಂಜುಂಡಪ್ಪ ಮಕ್ಕಳು ಅಂತ ಹೇಳು.
ನಿಮ್ಗೆ ಇದು ಬದಲಿ ಮಾರ್ಗ ಯಾವ್ದಾದ್ರು ಇದೆಯಾ ನಿಮ್ಗೆ?
ಆಗ್ಬಿಡ್ತಾರೆ ಸರ್. ಬದಲಿ ಮಾರ್ಗ ಇಲ್ಲ ನಮ್ಗೆ.
ಇಲ್ಲ ಸರ್.
ಆ ಕಡೆ ಜಾತವಾರ ಕಟ್ಟೆ ಇದೆ, ಕಟ್ಟೆ ಮೇಲೆ ಹೋಗ್ಬೇಕು, ಇಲ್ಲ ಈ ಕಡೆ ಕ್ಯಾಶ್ವಾರ ಕಟ್ಟೆ ಮೇಲೆ
ಯಾವ ಕಡೆನೂ ಇಲ್ಲ ಸರ್ ನಮ್ಗೆ. ಅಕೇಶ್ವರ
ಕೇಶವರ ಕಟ್ಟೆ ಮೇಲೆ
ಹೋಗ್ಬೇಕು.
ಕಟ್ಟೆ ಮೇಲೆ ಹೋಗ್ಬೇಕು.
ಹೋಗ್ಬೇಕು. 5 ಕಿಲೋಮೀಟರ್ ಆಗ್ತದೆ ಸರ್ ಸ್ಕೂಲ್ ಹತ್ರ, ಸ್ಕೂಲ್ ಹುಡುಗರು ಬರೋಷ್ಟು.
ಏನಾಗಿದೆ ಅಂದ್ರೆ ಇಲ್ಲಿ 5 ಅಲ್ಲ 8 ಕಿಲೋಮೀಟರ್ ಸರ್. ಈಗ ಮುದುಕರು ಇದಾರೆ, ಹಾಸ್ಪಿಟಲ್ಗೆ ಹೋಗ್ಬೇಕು, ಅವ್ರು ಆ ಕಡೆ ಸುತ್ತಾಕೊಂಡು ಬರೋಕ್ಕಾಗುತ್ತಾ? ಈಗ ಹಳ್ಳಿಗಳಲ್ಲಿ ಎಲ್ಲರ ಹತ್ರ ವೆಹಿಕಲ್ಸ್ ಇಲ್ಲ, ಟೂ ವೀಲರ್ ಇಲ್ಲ, ಗಾಡಿ ಓಡ್ಸಕ್ ಬರಲ್ಲ, ಅವ್ರು ಹಿಂಗೆ ನಡ್ಕೊಂಡು ಬರ್ಬೇಕು ಸರ್.
ಮೂರು ಹಳ್ಳಿ ಹೋಗ್ಬೇಕು ತಾಯಿ ದಾರಿಯಲ್ಲಿ.
ಮಳೆಗಾಲ ಬಂತು ಅಂದ್ರೆ 4 ಕಡೆ ನೀರಿರುತ್ತೆ ಸರ್, ಇಲ್ಲಿ 4 ಕಡೆ ನೀರಿರುತ್ತೆ.
4 ಕಡೆ ನೀರಿರುತ್ತೆ
ಈಗ
ಈಗ ಇದು ರಾಜಕಾಲುವೆನಾ? ಇದು
ಸರ್, ರಾಜಕಾಲುವೆ.
ರಾಜಕಾಲುವೆ ಸರ್, ಇದು ರಾಜಕಾಲುವೆ
ರಾಜಕಾಲುವೆ. ರಾಜಕಾಲುವೆ ಹೊರತುಪಡಿಸಿ ಇಲ್ಲಿಂದ ಎಷ್ಟು ದೂರ ಇದೆ ನಿಮ್ಗೆ ಅಲ್ಲಿ ರಸ್ತೆಗೆ?
ಸರ್. ಇಲ್ಲಿಂದ ಎಷ್ಟು ಸರ್ ನೀವೇ ನೋಡಿ ಸರ್, ಒಂದು 100 ಮೀಟರ್ಸ್ ಬರ್ಬೋದಾ?
100 ಮೀಟರ್ಸ್. 100 ಮೀಟರ್ಸ್ಗೆ ಅವರು ನಾವು ಬಿಡಲ್ಲ ಅಂತ ಹೇಳಿ, ಅದು ಅವ್ರ ಜಮೀನ ಅದು.
ತೊಂದರೆ ಬಿಡಲ್ಲ ಸರ್. ಇದು ಅವ್ರ ಜಮೀನೇ, ಆದ್ರೆ ಅಲ್ಲಿ ಸರ್ಕಾರಿ ಕುಂಟೆ ಬಂದ್ಬಿಟ್ಟು 8 ಗುಂಟೆ ಇದೆ ಸರ್.
ಹ್ಮ್ ಹಾ
ಅಲ್ಲಿ ನೋಡಿದ್ರೆ 3 ಗುಂಟೆ ಅಷ್ಟೇ ಇದೆ, ಆಕ್ರಮಿಸ್ಕೊಂಡಿದ್ದಾರೆ ಅದು.
ಖರಾಬಿ ಐತೆ,
ಹಾ
ಇದರಲ್ಲಿ ಖರಾಬಿ ಒಂದ್ 2 ಗುಂಟೆ ಇದೆ. ಇಲ್ಲ ಇದೆಲ್ಲ ಹೋಯ್ತು ಅಂದ್ರೆ ಈಸ್ಮೆಂಟ್ ಆಕ್ಟ್ ಪ್ರಕಾರ ಇವತ್ತು ಸರ್ಕಾರ ಏನೋ ಒಂದು ಆದೇಶ ಮಾಡಿದೆ, ಅದರ ಆದೇಶದ ಪ್ರಕಾರ ಯಾರು 50 ವರ್ಷದಿಂದ ಕಾಲ್ದಾರಿಯಲ್ಲಿ ಓಡಾಡ್ತಾ ಇರ್ತಾರೆ ಅದನ್ನ ಪರ್ಮನೆಂಟ್ ರೋಡ್ ಮಾಡಬೇಕು ಅಂತ ಒಂದು ಆಕ್ಟ್ ಇದೆ. ಅದ್ರ ಮುಖಾಂತರ ಆದ್ರೂ ನಮಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಸರ್. ಬಟ್ ಇದಕ್ಕೆ ಯಾವುದಕ್ಕೂ ಅನುಕೂಲ ಮಾಡ್ಕೊಡ್ಬಾರ್ದು ಅಂತೇಳಿ ಊರವ್ರು ಏನ್ ಮಾಡ್ತಾ ಇದಾರೆ, ಇಲ್ಲಿ ಮೋರಿ ಆಗ್ಬಿಟ್ರೆ ಇವ್ರು ರೋಡ್ ಕಂಪಲ್ಸರಿ ಕೇಳ್ತಾರೆ, ರೋಡ್ ಕೊಡ್ಲೇಬೇಕಾಗುತ್ತೆ ಇವ್ರಿಗೆ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ತೊಂದರೆ ಮಾಡೋದು, ಕಲ್ಲೆತ್ಕೊಂಡು ಹೊಡಿಯೋದು, ವಿಡಿಯೋಗಳೆಲ್ಲ ಇದೆ.
ಮೋರಿನೇ ಹಾಕೂಡ್ದು ಅಂತಾರೆ.
ಮನೆ JCBನೆಲ್ಲ ಕಲ್ಲೆತ್ಕೊಂಡು ಹೊಡಿಯೋಕೆ ಬಂದಿದ್ದಾರೆ ಅವರು, ಹರೀಶ್ ಅವ್ರು ಅಂತ ಹೇಳ್ಬಿಟ್ಟು ಈ ತರ ತೊಂದರೆ ಮಾಡ್ಕೊಂಡೇ ಬಂದಿದ್ದಾರೆ.
ಕೂಸುಗಳು ಎತ್ಬಿಟ್ಟಿದ್ದಾರೆ ದಾರಿಗೆ ಅವರು.
ಇದುವರೆಗೂ ಈ ಹಳ್ಳಿಗಳಿಗೆ ರೋಡ್ ಇಲ್ಲ ಸರ್.
ಇವಾಗ ದಾರಿ ಕೂಚಕ್ಕೆ.
ಇನ್ನೊಂದು, ಈ ಹಳ್ಳಿಗಳು ಎಷ್ಟು
ಬೇಕು ಅಂದ್ರೆ ದಾರಿ ಕೂಸುಗಳು ಎತ್ಬಿಟ್ಟಿದ್ದಾರೆ.
ಅದು ಹಂಗೆ ತೆಗೆದುಕೊಳ್ಳಿ ಸರ್ ನೀವು ಫಸ್ಟ್.
ವಂಚಿತವಾಗಿದೆ ಅಂದ್ರೆ ಇದು ಮೂಲಭೂತ ಸೌಕರ್ಯಗಳಿಂದ ಒಂದು ಹೈಸ್ಕೂಲ್ ಇಲ್ಲ ಸರ್, 10 ಹಳ್ಳಿ ಇದೆ, ಒಂದು ಹಾಸ್ಪಿಟ್ಲ್ ಇಲ್ಲ, ಇದುವರೆಗೂ ಒಂದು ವೆಹಿಕಲ್ ಇಲ್ಲ ಸರ್, ಬಸ್ ಇಲ್ಲ ಇದುವರೆಗೂ.
ಈ ಒಂದು ಸಂಪರ್ಕ ವ್ಯವಸ್ಥೆ ಇಲ್ಲದೆ ಇರೋ ಕಾರಣಕ್ಕೋಸ್ಕರ.
ಹೌದು ಸರ್.
ಕಾರಣದಿಂದ ನಾವು ಹಿಂಗೆ ಹೋಗಿ ಈ ರೋಡು ಹತ್ರ ಐತಲ್ಲ, ಅಲ್ಲಿಗೂ 1
ಹೌದು ಸರ್, ಇಲ್ಲೇ ಕಾಲ್ದಾರಿಯಲ್ಲಿ ಬರೋದು.
ಇಷ್ಟು ಇಷ್ಟು ಇಲ್ಲಿನ ಒಂದು ಗ್ರಾಮಸ್ಥರ ಒಂದು ಅಳಲಾಗಿರುತ್ತೆ.
ಕಿಲೋಮೀಟರ್ ಮೇಲೆ ಆಗುತ್ತೆ.
ಮತ್ತೆ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದೀವಿ. ಅದಕ್ಕೆ ಯಾವುದೇ ಒಂದು ಹಳ್ಳಿ ಅಭಿವೃದ್ಧಿ ಪಥದತ್ತ ಹೋಗ್ಬೇಕು ಅಂತಂದ್ರೆ ರಸ್ತೆ ಮಾರ್ಗ ತುಂಬಾ ಅವಶ್ಯಕವಾಗಿರುತ್ತೆ ಅಂತಂದ್ಬಿಟ್ಟಂತ ಇಲ್ಲಿನ ಎಲ್ಲ ಗ್ರಾಮಗಳ ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡ್ಕೊಂತಿದ್ದಾರೆ.
ಇಲ್ಲೇನು ಚಿಕ್ಕಿರ್ಗಂಬಿ, ದೊಡ್ಡ ಕಿರ್ಗಂಬಿ ಮತ್ತು ಎಲೆಹಳ್ಳಿಗಳಿಗೆ ದಾರಿಯ ಒಂದು ವಿಚಾರವಾಗಿ ಆ ಜಮೀನು ಮಾಲೀಕರು ಮತ್ತು ಊರುಗಳ ಗ್ರಾಮಸ್ಥರುಗಳ ನಡುವೆ ಒಂದು ವ್ಯಾಜ್ಯ ಏನಿತ್ತು, ಜಗಳ ಏನಿತ್ತು, ಆ ಜಗಳಕ್ಕೆ ಏನು ಕಾರಣ, ಇಲ್ಲಿ ಯಾಕೆ ಈ ಥರದ ಒಂದು ಅವ್ಯವಸ್ಥಿತವಾದಂಥ ಒಂದು ವ್ಯವಸ್ಥೆ ಆಗಿದೆ ಅನ್ನೋದ್ರ ಬಗ್ಗೆ ಇಲ್ಲಿನ ಜಮೀನಿನ ಮಾಲೀಕರು ಆಗಿರ್ತಕ್ಕಂಥವ್ರನ್ನ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಸರ್
ನಮಸ್ಕಾರ ಸರ್. ನಾವು
ಬನ್ನಿ ಬನ್ನಿ, ಇರಿ ಇರಿ, ಮತ್ತೆ ಮತ್ತೆ ಹಾಂ ಸರ್, ಏನು ನಿಮ್ಮ ಹೆಸರು?
ನಾನು
ಸರ್ ನರಸಿಂಹಮೂರ್ತಿ ಅಂತ ನಮ್ಮ ಹೆಸರು.
ಓಕೆ, ನಿಮ್ಮದೇ ಜಮೀನಾ ಸರ್ ಇದು?
ನಮ್ಮದೇ ಸರ್, ನಮ್ಮದೇ ಸರ್ ಜಮೀನು ಸರ್.
ಏನು ಸರ್ ಇದು ಜಮೀನಿನ ಸರ್ವೆ ನಂಬರು?
ನಮ್ಮದು ಸರ್ವೆ ನಂಬರು ಇದು ಕರೆಕ್ಟಾಗಿದೆ, ಅದು ಖರಾಬ್ ಏನಿಲ್ಲ ಇಲ್ಲಿ, ನಮ್ಮದು ಕರೆಕ್ಟಾಗಿದೆ.
ಹ್ಞೂ ಓಕೆ, ಎಷ್ಟಿದೆ ಸರ್ ಇದು ಜಮೀನು?
ಇದು 1 ಎಕರೆ ಇದೆ ಸರ್.
1 ಎಕರೆ.
ಹಾಂ,
ಸೊ ನೀವು ಇನ್ನು ಈ ಮುಂಚೆ ಏನಾದರೂ ಅಳತೆ ಏನಾದರೂ ಮಾಡಿಸಿದ್ರಾ?
ಮಾಡಿಸಿದ್ವಿ ಸರ್, ಸರ್ವೆ ಮಾಡಿಸಿದ್ವಿ.
ಓಕೆ, ಈಗ ಅವರ ಒಂದು ವಾದ ಏನು ಸರ್ ಇಲ್ಲಿ?
ಅವ್ರು ರಸ್ತೆ ಬೇಕು ಅಂತ ಇದ್ದಾರೆ, ರಸ್ತೆ ಇಲ್ಲಿ ಖರಾಬಿ ಇಲ್ಲ,
ಹ್ಞೂ ರಸ್ತೆ ಅಲ್ಲ, ಇದು ಮುಂಚೆ ಆ ಕಾಲ್ದಾರಿಯಾಗಿ ಏನಾದರೂ ಓಡಾಡ್ತಿದ್ರಾ ಏನು?
ಏನಿಲ್ಲ, ಓಡಾಡ್ಕೊಂಡಿದ್ದೆ ಸರ್. ಗೆನೆ ಮೇಲೆ ಹೋಗ್ತಿದ್ರು ಬರ್ತಿದ್ರು, ನಾವೇನು ಅಬ್ಜೆಕ್ಷನ್ ಮಾಡಿಲ್ಲ, ಹೋಗ್ತಾ ಇದ್ರು.
ಹ್ಞೂ ಹ್ಞೂ
ಮತ್ತೆ ದಾರಿ ಬೇಕು ಅಂತ ಏನೋ MLAಗೇನೋ ಕೇಳಿದ್ರಂತೆ.
ಹ್ಞೂ
ನಾವು ಮಾನವೀಯತೆಯಾಗಿ 3 ಅಡಿ ಬಿಟ್ಕೊಟ್ಟಿದ್ವಿ.
ಹ್ಞೂ
ಮಕ್ಕಳು ಸ್ಕೂಲ್ ಇದೆ, ಸ್ಕೂಲ್ ಮಕ್ಕಳು ಹೋಗ್ತಾರೆ ಅಂತಂದ್ರು, ಬಿಟ್ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಆದ್ರೆ ಈಗ ದೌರ್ಜನ್ಯವಾಗಿ ನಮ್ಮನ್ನೇ ಹೊಡೆಯೋದಕ್ಕೆ ಬಂದಿದ್ದಾರೆ. ನಾವು ನೋಡಿ ಸರ್, ನೀವೇ ನೋಡಿ, ಅಲ್ಲಿ ಬಿಟ್ಟಿದ್ದೀವಿ, ಆ ಬಿಟ್ಟು ನಾವು ಕಾಂಪೌಂಡ್ ಎತ್ಕೊಂಡಿದ್ವಿ.
ಹ್ಞೂ
ಅವರೇ ರಾಮಚಂದ್ರಪ್ಪ ಅನ್ನೋರು, ನಿಮ್ದು ಒಂದು ಇಂಚು ಬಿಡಬೇಡ್ರಿ ನಮಗೆ, ನಿಮ್ದು ಏನೈತೆ ನೀವು ಕಾಂಪೌಂಡ್ ಫಿಕ್ಸ್ ಮಾಡ್ಕರ್ರಿ, ನಾವು ಗೌರ್ಮೆಂಟ್ ಮೇಲೆ ಫೈಟ್ ಮಾಡ್ಕೊಂಡು ಮೋರಿ ಮೇಲೆ ಅದ್ರ ಮೇಲೆ ಕೆರೆ ಒಂಕೆ ಮೇಲೆ ಮೋರಿ ಮಾಡಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು.
ಹ್ಞೂ
ಅವ್ರು ಏನಾದರೂ ಮಾಡ್ಕೊಂಡ್ಲಿ ಅಂತ ನಾವು ಎತ್ಕೊಂಡ್ವಿ. ಆದರೂ ಇವತ್ತು ನಮ್ಮ ಮೇಲೆ ದೌರ್ಜನ್ಯವಾಗಿ ಹೊಡ್ಯಕ್ಕೆ ಬಂದಿದ್ದಾರೆ ಸರ್.
ಸರ್, ಈಗ ಅವರು ಆ JCBನ ನಿಲ್ಲಿಸ್ತಾ ಇದ್ದಾರೆ, ಆ ಮೋರಿ ಆಗಬಾರ್ದು ಅನ್ನೋ ರೀತಿಯಲ್ಲಿ ಇವರು ನಮಗೆ ಇದು ಮಾಡ್ತಾ ಇದ್ದಾರೆ ಅಂತ ಅವರ ಒಂದು ವಾದ.
ಹೌದು ಸರ್, ಅವರು ಮೋರಿ ಮಾಡಿದರೆ ನಮ್ಗೆ ಹೊಲ ಸರ್, ಮೋರು ನಮಗೆ
ಹಾಂ, ಅದಕ್ಕೆ ಏನು ಹೇಳ್ತೀರಿ ನೀವು?
ತುಂಬಾ ಹೋಗುತ್ತೆ ನೀರೆಲ್ಲ.
ನೀರು ಮುಳುಗೋಗಿ ಎಲ್ಲ ನೀರು ಬೆಳೆ ಎಲ್ಲ ನಾಶ ಆಗ್ತಾ ಇದೆ. ನಾಶ ಆದ್ರೆ ಯಾರು ಸರ್ ನಮ್ಗೆ ಕಟ್ಕೊಡೋದು?
ಸರ್?
ನಾವು ಏನು ಹಾಂ
ಈಗ ಮೋರಿ ಮಾಡ್ತಾರೆ, ಮೋರಿಯಲ್ಲಿ ನೀರು
ಬನ್ನಿ ಬನ್ನಿ ಮುಂದೆ.
ಇರು ಇರು, ನಾವು ಹೇಳ್ತೀನಿ ಇರು ಒಂದ್ಸರಿ ಸರ್. ಇರು ಇರು
ಇರಲ್ಲ, ಹೇಳಿ ಹೇಳಿ.
ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗಿಲ್ಲ ಅಂದ್ರೆ ತೋಟದ ಮೇಲೆ ನೀರು ಬರುತ್ತೆ.
ಒಂದು ನಿಮಿಷ, ಸರ್ವೆ ನಂಬರ್ ಎಲ್ಲ ಹೇಳ್ಬಿಡ್ತೀನಿ.
ಹಾ,
ಹಾಂ ಎಲ್ಲ ತೋಟದ ಎಲ್ಲ
ಆಗ ನಾವೇನ್ ಮಾಡ್ಬೇಕು ಸರ್?
ತೋಟದೆಲ್ಲ
ಮುಳುಗೋಯ್ತು, ಹೊಲ ಎಲ್ಲ
ಅಲ್ಲ
ತುಂಬೋಗುತ್ತೆ ನೀರು.
ಮುಳುಗೋಗುತ್ತೆ sir.
ಈಗ ಓಕೆ, ಈಗ ಅದ್ರ ಬಗ್ಗೆ ಇಂಜಿನಿಯರ್ ಒಂದು ಪ್ಲಾನ್ ಪ್ರಕಾರವಾಗಿ ಅವ್ರು ಕಟ್ಟೋದು. ಈಗ ರೈತರು ಒಂದು ನಿಮಿಷ, ರೈತರು
ಈಗ ಸರಿ ಸರ್, ಇಂಜಿನಿಯರೇ ಆಗಿರ್ಲಿ ಯಾರೇ ಆಗಿರ್ಲಿ contract ಆದ್ರೂ ಇರ್ಬೇಕಲ್ಲ ಇಲ್ಲಿ.
Sir correct sir.
ಇಲ್ಲಿ
Sir engineer plan
ಇದೆಲ್ಲ
ಹ್ಮ್ ಹ್ಮ್ ಹ್ಮ್
ಪ್ರಕಾರವೇ ಕಟ್ಲಿ ಸರ್. ಖರಾಬಿ ಅನ್ನೋದು ಆ ಕಡೆ ಇದೆ, ಅವ್ರು ರಸ್ತೆ ಮಾಡ್ಕೊಳ್ಳಿ. ಖರಾಬಿ ನಮ್ಮ ಸ್ವಂತ ಜಮೀನಲ್ಲಿ ನಾವು ರಸ್ತೆ ಬಿಡೋದಕ್ಕೆ ನಮ್ಗೇನು ಸರ್, ನಮ್ಗೆ ಲಾಸ್ ಆಗಲ್ಲ ಸರ್.
200 ಅಡಿ ಇದೆ.
ಹ್ಮ್ ಈಗ ಇಲ್ಲಿ ತಹಶೀಲ್ದಾರ್ ಏನಾದ್ರು ಸ್ಥಳಕ್ಕೆ ಬಂದಿದ್ರಾ?
ನಾವು ರೈತರು. ಬಂದು ನೋಡಿದ್ದಾರೆ ನೋಡಿ ಸರ್, ಇಲ್ಲೇನು
ಇಲ್ಲ
ಏನ್ ಹೇಳಿದ್ದಾರೆ ತಹಶೀಲ್ದಾರ್ ಅವರು?
ತಹಸೀಲ್ದಾರು ಬಂದಿದ್ದಾರೆ, ಅವರು ಬಂದು ಹೋಗಿದ್ದಾರೆ, ಅವರು ಇದು ಮಾಡಕ್ ಬರಲ್ಲ ಅಂತ ಹೋಗಿದ್ದಾರೆ.
ಇಲ್ಲಿ ಖರಾಬಿ ಏನಿಲ್ಲ, ಎಲ್ಲ ಸ್ವಂತ ಜಮೀನು, ನಿಮ್ಗೇನು ಹೊರಟೋಗಿದ್ದಾರೆ ಅಂತ, ನಮ್ಗೇನು ಮಾಡಕ್ ಬರಲ್ಲ ಇದು, ನಿಮ್ಗೆ ಇದನ್ನು ಮಾಡ್ಕರ್ರಿ ಅಂತ ಹೊರಟೋಗಿದ್ದಾರೆ.
ಓಕೆ, ತಹಶೀಲ್ದಾರ್ ಅವರು ಪೊಲೀಸ್ ಅವ್ರಿಗೆ ನಿರ್ದೇಶನ ಮಾಡಿದಾರಲ್ವ?
ಅದೇನು ಗೊತ್ತಿಲ್ಲ ಸರ್ ನಮ್ಗೆ ಅದು.
ಏನಂತ
ಒಂದು ನಮ್ಗೆ ಲೆಟರ್ ಬಂದಿದೆ ಅದು.
ಹಾಂ, ನಮ್ಗೆ
ಹಾಂ,
ಏನಂತ ಮಾಡಿದ್ದಾರೆ ಸರ್?
ಗೊತ್ತಿಲ್ಲ ಸರ್.
ಅಲ್ಲಿ ಅದೇ ಅಲ್ಲಿ ಮಾಡುವಂತ ಒಂದು ಕೆಲಸಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ, ಇದ್ರ ಪರವಾಗಿ ನೀವು ಸೂಕ್ತ ಬಂದೋಬಸ್ತನ್ನು ಕೊಡಿ, ಅಲ್ಲಿ ಕಾಮಗಾರಿನ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ.
ಅದೇ ಸರ್, ನಾವು
ನಮ್ಮ ಹತ್ರ ಇದೆ.
ಕಾಮಗಾರಿ ಪೂರ್ಣಗೊಳಿಸ್ಕೊಳ್ಳಿ ಸರ್.
ನಮ್ಗೆ ನೀರು ಬಂದು
ಈಗ ರಸ್ತೆ ಅಂತ ಕೇಳಲ್ವಾ?
ಹ್ಮ್
ರಸ್ತೆ ಅಂತ ಕೇಳಲ್ವಾ ಅವರು?
ಅವ್ರು ಏತಕ್ಕೋಸ್ಕರ ಸರ್ ಈಗ ಅವ್ರು ಹೇಳ್ತಾ
ಅಲ್ಲಲ್ಲ,
ಈಗ ಕಾಮಗಾರಿ ಮಾಡ್ಕೊಳ್ಳಿ ಆಯ್ತು, ನಾವು ಪೂರ್ತಿ ಬಂದ್ ಮಾಡ್ತೀವಿ, ರಸ್ತೆ ಅಂತ ಬೇಕಾಗಿಲ್ಲ ಸ್ಕೂಲ್ ಮಕ್ಕಳಿಗೆ ಎಲ್ಲನಾ.
ಇರೋದು ಎಲ್ಲಿ ಮೋರಿ ಮಾಡಿದ್ಮೇಲೆ ಎಲ್ಲಿ ಹೋಗ್ತಾರೆ?
ಮೋರಿ ಮಾಡಿದ್ಮೇಲೆ ಎಲ್ಲಿ
ಮಾಡಿದ್ಮೇಲೆ ಮ್ಯಾಲಿನಿಂದ ಬರ್ತಾರ, ಮೇಲಿನಿಂದ ಬಂದು ಇಳಿತಾರ.
ಅವರೇ ರಾಮಚಂದ್ರಪ್ಪ ಅನ್ನೋವರೇ ರಸ್ತೆ ಇಲ್ಲ ಇಲ್ಲಿ, ನಮ್ಗೆ ನಿಮ್ ಜಮೀನ್ ಬಿಡಬೇಡ್ರಿ, ನಮ್ದೇನು ನಿಮ್ದೊಂದ್ ಇಂಚ್ ಬಿಡಬೇಡ್ರಿ ಅಂತಾರೆ.
ಸರ್ ನಿಮ್ದಾಯ್ತಪ್ಪ.
ಇವಾಗ ಮೋರಿ ಮಾಡ್ತಾ ಇರೋದೇ ಅದಕ್ಕಾಗಿ, ರೋಡ್ ಬೇಕು ಅಂತ.
ಇವರು ನಾನು ಹೇಳ್ತೇನೆ ಸ್ವಲ್ಪ ಸರ್. ನಾವು ನನ್ನ ಹೆಸರು ಕೃಷ್ಣಪ್ಪ ಅಂತ, ನನ್ನ ಹೆಸರು ಕೃಷ್ಣಪ್ಪ, ಗಿಡ್ನಳ್ಳಿ ನಮ್ಮದು, ಇದೇ ಜಮೀನು ಮಾಲೀಕರೇ ನಾವು.
ಜೋರಾಗಿ
ಆದರೆ ಇಲ್ಲಿ ಚಿಕ್ಕಬಳ್ಳಾಪುರ ರೋಡಿಂದ ಕಿರಿಗೆಂಬಿವರೆಗೂ ಖರಾಬ್ ಜಮೀನಿಲ್ಲ. ಆದರೆ ಹುಡುಗರು ಇಲ್ಲಿ ಬರ್ತಾ ಹೋಗ್ತಾ ಇದ್ರು. ನಾವು ಎರಡು ಹೊಲಕ್ಕನ್ ಸೆಂಟ್ರಲ್ಲಿ ಒಂದು ಗೆನ್ಮೆ ಹಾಕ್ಕೊಂಡಿದ್ರಿ.
ನೋಡಿ ಸರ್, ಇಲ್ಲಿ ಕವರ್ ಮಾಡಿ ಸರ್, ಇಲ್ಲಿ ನೋಡಿ ಸರ್, ಹೊಡೆದಿರೋ ನೋಡಿ.
ಇಲ್ಲ ಅಣ್ಣ ತಮ್ಮಂದ್ರಿಗೆ ಗೆನ್ಮೆ ಇದ್ದಂಗೆ ಭಾವನವ್ರು ಆ ಕಡೆ ಇರೋದು, ನಾವು ಬಾಮೈಕ್ಳಿರೋದು. ಸುಮ್ಮನೆ ಗೆನ್ಮೆ ಆ ಕಡೆ ಅವರ ಹೊಲ ಕೊಯ್ಕೊಂಡ್ಲಿ, ಈ ಕಡೆ ನಾವು ಹೊಲ ಕೊಯ್ಕೊಂಡ್ಲಿ ಅಂತ ಗೆನ್ಮೆ ಇತ್ತು.
ಇದುವರೆಗೂ ಏನು ಅಡ್ಡನೇ ಮಾಡಿಲ್ಲ ಅವರು ಹೋಗೋದಕ್ಕೆ ಬರೋದಕ್ಕೆ.
ಇರೋ ಗೆನ್ಮೆ ಮೇಲೆ ಅವರು ಹಳ್ಳಿಯವರು ಬರ್ತಾಯಿದ್ರು ಹೋಗ್ತಾಯಿದ್ರು ಸರ್. ನಾವು ಯಾರಿಗೂ ತೊಂದರೆ ಮಾಡಿಲ್ಲ. ಈಗ ಮೊನ್ನೆ ಮೊನ್ನೆ ಈಗ ಬಂದುಬಿಟ್ಟು ನಾವು ಅಲ್ಲಿ ಚರಂಡಿ ಮಾಡಲೇಬೇಕು, ನಾವು ಮೋರಿ ಕಟ್ಟಲೇಬೇಕು ಅಂತ
ಅಕ್ಕಪಕ್ಕ
ಮೋರಿ
ಬಂತ ಅವ್ರೆ.
ತೋಟದವ್ರಿಗಾದ್ರೂ
ಕಟ್ಟಿದ್ಮೇಲೆ ದಾರಿ ಬೇಕೇ
ಇಲ್ಲಿಂದ
ಹೇಳಿರ್ಬೇಕಲ್ಲ ಸರ್.
ಬೇಕು ಅಂತಾರೆ.
ಇಲ್ಲಿ ಚಿಕ್ಕಬಳ್ಳಾಪುರ ರೋಡಿಂದ, ಚಿಕ್ಕಬಳ್ಳಾಪುರ ಚಿತ್ರದುರ್ಗ ರೋಡಿಂದ ಅವ್ರೂರ್ವರೆಗೂ ಇಲ್ಲಿ ಖರಾಬೇನೇ ಇಲ್ಲ ಜಮೀನು. ಅವ್ರೂರ್ಗೆ ಹೋಗ್ಬೇಕಾದ್ರೆ ಕೇಶವರಿಂದ ಮಾರ್ಗ ಐತೆ, ಸಿಮೆಂಟ್ ರಸ್ತೆ ಇದೆ. ಚಿಕ್ಕಿರಿಗೆಂಬಿಂದ ಕೇಶವರಿಂದ ಎಲ್ಲೆಲ್ಲಿಗೆ ಬಂದು ಎಲ್ಲೆಲ್ಲಿಂದ ಚಿಕ್ಕಿರಿಗೆಂಬಿವರೆಗೂ ಸಿಮೆಂಟ್ ರೋಡ್ ಇದೆ. ಆಮೇಲೆ ಚಿಕ್ಕಿರಿಗೆಂಬಿಂದ ದೊಡ್ಡಕಿರಿಗೆಂಬಿ, ಶೆನ್ಮೇನಹಳ್ಳಿಯಿಂದ ಆ ಕಡೆ ಶೆನ್ಮೇನಹಳ್ಳಿ ಕಟ್ಟೆ ಮೇಲೆ ಮೋರಿ ಐತೆ, ರೋಡ್
ಮೂರ್ ರೋಡ್ ಆಯ್ತಾ ಊರಿಗೆ.
CC road ಮಾಡಿಸ್ಕೊಟ್ಟಿದ್ದಾರೆ ಸರ್.
ಐತೆ, ರೋಡ್ ಇಲ್ಲದೆ ಏನಿಲ್ಲ.
ರೋಡ್ ಇಲ್ದ ಹೋದ್ರೆ ರೋಡ್ ಕೇಳೋದು ನ್ಯಾಯ ಇದೆ ಸರ್.
ಆದರೂ ಇವರು ನಮಗೆ ದೌರ್ಜನ್ಯ ಆಗಿ ಬಂದು ರಸ್ತೆ ಮಾಡ್ಕೊಂತೀರಿ, ನಾವು ಮಾಡಿಸೇ ತೀರ್ತೀರಿ ಅಂತ ಹೇಳ್ಬಿಟ್ಟು ಇಲ್ಲಿ ಖರಾಬೇ ಜಮೀನಿಲ್ಲ ಸರ್. ಮೊನ್ನೆ ಯಾವಾಗ ಒಂದು ಸಾರಿ ಈ ಥರ JCB ತಗೊಂಬಂದ್ರು, ಅವತ್ತು ಅಡ್ಡಿಪಡಿಸಿದನಪ್ಪ, ನೀವು ಇಲ್ಲಿ ಮೋರಿ ಮಾಡಿದರೆ ನೀರು ಏನೋ ಗಿಡ ಗಿಟ್ರ ಬಂದು ಅಲ್ಲಿ ಆನ್ಕೊಂಬಿಡ್ತದೆ, ಅವ ನೀರೆಲ್ಲ ನಮ್ಮ ಹೊಲಗಳ ಮೇಲೆ ಬರ್ತದೆ. ಮೊನ್ನೆ ಹಾನಿ ಆಗಿಬಿಟ್ಟೈತೆ ಹೊಲಗಳೆಲ್ಲನೂ. ಈ ಸಾರಿ ಹಿಂಗೆ ಆಗ್ತದೆ, ಮುಂದೆ ಇಲ್ಲಿ ಬೇಡಪ್ಪ, ಖರಾಬಿದೆ, ಒಂದು 200 ಅಡಿ ಖರಾಬಿದೆ ಅಲ್ಲಿ ಒಂದು ಜಾಗದಲ್ಲಿ, ಅಲ್ಲಿ ಮಾಡಿಸ್ಕೊಂಡ್ರ ಅಂತ ನಾವು ಹೇಳಿ ಕಳಿಸಿದ್ರು. ಏ ಈ ಇಡೇ చేస్తాం మేము ಅಂತ ಇಲ್ಲಿಗೆ ಬರ್ತಾ ಇದ್ದಾರೆ ಸರ್.
ಸೊ ಇಷ್ಟು ಇಲ್ಲಿ ಜಮೀನು ಮಾಲೀಕರ ಒಂದು ಮಾತಾಗಿರುತ್ತೆ.